ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಏನಪ್ಪ ಎಲ್ಲೋ ಹೊರಟಿದ್ದಾರಲ್ಲ ಅಂದ್ಕೊಳ್ಬೋದು ನೀವು. ಮುಂದೆ ಎಲ್ಲಿ ಹೋಗ್ತಿದ್ದೀವಿ, ಏನು ಫಂಕ್ಷನ್ಗೆ ಹೋಗ್ತಿದ್ದೀವಿ ಅಂತ ನಿಮಗೆ ಮುಂದೆ ತಿಳಿಯುತ್ತೆ, ಬನ್ನಿ. ಅಂತೂ ಇಂತೂ ಮದುವೆ ಅಂತೂ ಮುಗೀತು. ನಾವಂತೂ ಒಳಗಡೆ ಹೋಗೋಕ್ಕಾಗಲಿಲ್ಲ. ನೀವೇ ನೋಡಿದ್ದೀರಿ ಎಷ್ಟೊಂದು ತುಂಬ ಜನಗಳಿದ್ದರು ಅಂತ. ಮತ್ತು ಅಲ್ಲೇ ಇದ್ದರೆ ಟೈಮ್ ಇನ್ನೂ ಜಾಸ್ತಿನೇ ಆಗುತ್ತೆ. ಅದರಿಂದ ನಾವು ಊಟದ ಹಾಲಿಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು, ಊಟ ಅಂತೂ ಚೆನ್ನಾಗಿತ್ತು. ಊಟ ಆದಮೇಲೆ ಐಸ್ ಕ್ರೀಮ್ ಇದ್ದೇ ಇರುತ್ತಲ್ಲ. ನಮ್ಮ ಜೊತೆ ಬಂದಿರೋರು ನಮ್ಮ ಜೊತೆ ಸಿಗಲೇ ಇಲ್ಲ ಹೇಳ್ಬೇಕಂದ್ರೆ ಇಲ್ಲ. ಹಂಗೂ ಹಿಂಗೂ ಊಟ ಅಂತೂ ಮುಗೀತು. ಊಟ ಮುಗಿಸ್ಕೊಂಡು ಎಲ್ಲ ಒಂದು ಕಡೆ ಸೇರಿಕೊಂಡು, ಅಂದರೆ ನಾವು ಬಂದಿದ್ದು ಮತ್ತು ನನ್ನ ತಂಗಿ ಇಷ್ಟು ಜನ ಎಲ್ಲ ಸೇರಿಕೊಂಡು ನಮ್ಮ ಹರಟೆ ಮಾತುಕತೆಗಳು ಇಲ್ಲಿಂದ ಶುರುವಾಗುತ್ತೆ.
ಇನ್ನು ತಾಳಿ ಕಟ್ಟೋ ಸಮಯದಲ್ಲಂತೂ ಚೌಟ್ರಿ ಒಳಗಡೆ ಹೋಗೋಕ್ಕಾಗಲಿಲ್ಲ. ಈಗ ಸ್ವಲ್ಪ ಜನ ಕಮ್ಮಿ ಅವರೇ ಅನಿಸುತ್ತೆ. ಈಗ ಹೋಗಿ
ಮದುವೆಗೆ ಹೋಗಿ ಹುಡುಗ ಹುಡುಗಿನ ಮಾತಾಡಿಸ್ಲಿಲ್ಲ ಅಂದರೆ ಸರಿ ಹೋಗುತ್ತಾ? ಅದರಿಂದ ಹುಡುಗ ಹುಡುಗಿ ಮಾತಾಡಿಸ್ಕೊಂಡು ಹಂಗೆ ಅವ್ರಿಗೆ ಆಶೀರ್ವಾದ ಮಾಡಿ ಬಂದು ನಮ್ಮ ಹರಟೆ ಮತ್ತೆ ಶುರುವಾಯಿತು. ಶುರುವಾಗಿ ನನ್ನ ತಂಗಿ ಮಗನ ಕಾಲು ಎಳ್ಕೊಂಡು ಕೂತಿದ್ದೋ ಅಷ್ಟೇ. ಏನು ಅಂದರೆ ನನ್ನ ತಂಗಿ ಮಗ ಯಾರ ಹತ್ರನೂ ಬರೋದಿಲ್ಲ. ಅದರಿಂದ ಸ್ವಲ್ಪ ಪಾಪನ ಗೋಳುಯ್ಕೋತಿದ್ವು ಅಷ್ಟೇ ನಾವು, ಇನ್ನೇನಿಲ್ಲ.
ನಾವು ಜೊತೇಲಿ ಕೂತ್ಕೊಂಡಾಗ ಹರಟೆಗಳಾಗಲಿ ತಮಾಷೆಗಳಾಗಲಿ ಜಾಸ್ತಿಯೇ ಆಗಿರುತ್ತೆ, ಕಮ್ಮಿ ಅಂತೂ ಆಗಿರೋದಿಲ್ಲ.
ನನ್ನ ಕುಟುಂಬದಲ್ಲಿ ಮಕ್ಕಳ ಸೈನ್ಯನೇ ಜಾಸ್ತಿಯಾಗಿರುತ್ತೆ. ಯಾಕಂದರೆ ನನ್ನ ಮಕ್ಕಳು ದೊಡ್ಡವರು, ಅದಕ್ಕಿಂತ ನನ್ನ ಅಣ್ಣನ ಮಕ್ಕಳು ಸ್ವಲ್ಪ ಚಿಕ್ಕವರು, ಇನ್ನು ನನ್ನ ತಂಗಿ ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕವರಲ್ವ, ಅದರಿಂದ ಅವ್ರಿಗೆ ಏನು ಅಷ್ಟಾಗಿ ಗೊತ್ತಾಗಲ್ಲ. ನನ್ನ ಎರಡು ಮಕ್ಕಳು ಮತ್ತು ನನ್ನ ಅಣ್ಣನ ಮಕ್ಕಳು ಇದ್ದಾರಲ್ಲ, ಇವರೇ ವೀಡಿಯೋ ಆಗಲಿ ಫೋಟೋ ಆಗಲಿ ತೆಗ್ದಿರೋದು. ಮದುವೆ ಅಂದಮೇಲೆ ಒಂದು ಸ್ವೀಟ್ ಮೆಮೊರೀಸ್ಗೋಸ್ಕರ ಒಂದೊಂದು ಫೋಟೋ ಅಂತೂ ಇದ್ದೇ ಇರುತ್ತೆ. ನನ್ನ ಅಪ್ಪ ಅಮ್ಮ ಆಗಿರ್ಬೋದು, ನನ್ನ ತಂಗಿ ಆಗಿರ್ಬೋದು, ನನ್ನ ದೊಡ್ಡಪ್ಪನ ಮಗಳು, ಹಿಂಗೆ ನಮ್ಮ ಅತ್ತಿಗೆದಿರು, ನಮ್ಮ ಅಜ್ಜಿದಿರು, ನಮ್ಮ ಅತ್ತೆ, ನಮ್ಮ ಆಂಟಿ, ಇಷ್ಟು ಜನ ಎಲ್ಲ ಒಂದೊಂದು ಸ್ವೀಟಾಗಿ ಒಂದೊಂದು ಫೋಟೋ ಅಂತೂ ತೆಗೆಸ್ಕೊಂಡು ಇದಾಗಿತ್ತು ನನ್ನ. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಪ್ರೀತಿ ವಿಶ್ವಾಸ ನಮಗೆಲ್ಲ ಬೇಕೇ ಬೇಕು. ಅದರಿಂದ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ಇಶ್ ಏನಾರ ಇಷ್ಟ ಆಗಿದರೆ, ಏನಾದರೂ ಮಾತಲ್ಲಿ ಸ್ವಲ್ಪ ತಪ್ಪು ಒಪ್ಪು ಇದ್ದರೆ ಕ್ಷಮೆ ಇರಲಿ. ಈ ಯೂಟ್ಯೂಬ್ನಲ್ಲಿ ನನ್ನ ವೀಡಿಯೋಸಲ್ಲಿ ವಾಯ್ಸ್ ಓವರ್ ಕೊಡ್ತಿರೋದು ಮೊದಲನೇ ವಾಯ್ಸ್ ಓವರು. ಅದರಿಂದ ಎಲ್ಲ ಮುಗೀತು, ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಬಂದು ಎಲ್ಲ ಅವ್ರವ್ರ ಮನೆ ಅಂತ ಎಲ್ಲ ಹೋದರು. ಇದು ಇವತ್ತಿನ ವೀಡಿಯೋ ಆಗಿತ್ತು. ಇದು ಸಂಡೇ ವ್ಲಾಗ್ ಆಗಿರುತ್ತೆ.
ಗೊತ್ತಿಲ್ಲಪ್ಪ.